ನಮಸ್ಕಾರ, ಚೆನ್ನಾಗಿದ್ದೀರಾ? ರುದ್ರ ಗರುಡ ಪುರಾಣಕ್ಕೆ ಆಲ್ the best, ತುಂಬ ಒಳ್ಳೇದಾಗಲಿ. ನಾನು ಗಾಂಧಿ ಕ್ಲಾಸಲ್ಲಿ ಕೂತ್ಕೊಂಡು ನೋಡಿ ಬಹಳ ದಿನಗಳಾಗಿತ್ತು. ಇವತ್ತು ಆ ರುದ್ರ ಗರುಡ ಪುರಾಣ ಟ್ರೈಲರ್ನ ಇಲ್ಲಿ ಕೂತ್ಕೊಂಡು ವಿಟ್ನೆಸ್ ಮಾಡಿದೆ. ತುಂಬ ಸಖತ್ತಾಗಿದೆ. ರಿಷಿ ರಿಷಿ ಅಂತ ಬಂದರೆ ತುಂಬ ಹಿಂದಕ್ಕೆ ಹೋಗುತ್ತೆ ನೆನಪುಗಳು. ನನ್ನ ಕಾಲೇಜಲ್ಲಿ ನನ್ನ ಜೂನಿಯರು, ನಮ್ಮ ಥಿಯೇಟ್ರ್ ಟೀಮಲ್ಲಿ ನಮ್ಮ ಜೊತೆಗೆ ಎಲ್ಲ ಒಂದೇ ಟೀಮು, ಎಲ್ಲ ಒಟ್ಟಿಗೆ ನಾಟಕಗಳು ಮಾಡ್ತಾ ಇದ್ವಿ. ಡೊಳ್ಳು ಕುಣಿತ ಯೂನಿವರ್ಸಿಟಿ ಲೆವೆಲಲ್ಲಿ ಫಸ್ಟ್ ಪ್ಲೇಸು ನಾವೆಲ್ಲ ಹೋಗಿ ಡೊಳ್ಳು ಕುಣಿತ ಮಾಡಿದಾಗ. ಆ್ಯಂಡ್ JCಯಲ್ಲಿ ಆ್ಯಂಕರ್ ಆಗಿ ನಿಂತ್ಕೊಂಡ್ರೆ ಸ್ಟೇಜ್ನ ರಿಷಿ ಕಾನ್ಕರ್ ಮಾಡೋ. ನಮ್ಮ ಇಡೀ ಒಂದು ದೊಡ್ಡ JC ಅನ್ನೋ ಸ್ಟೇಜಲ್ಲಿ ಅಷ್ಟು ಜನಗಳನ್ನ ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಆ್ಯಂಕರಿಂಗ್ ಮಾಡಿ ಕೂಡ ಕಾನ್ಕರ್ ಮಾಡೋಣ. ಹಂಗೆ ಎಲ್ಲ ಥರದ ತುಂಬ ಒಳ್ಳೆ ಟ್ಯಾಲೆಂಟ್. ಸೊ ಇವತ್ತು ಪೊಲೀಸ್ ಕಾಪ್ ಆಗಿ ನೋಡಿ ನನಗೆ it was very very impressive. ತುಂಬ ಚೆನ್ನಾಗಿ ಪಾತ್ರಕ್ಕೆ ರಿಷಿ ಕೂರ್ತಾ ಇದ್ದಾನೆ. And at the same time ನಮ್ಮ ನಂದೀಶು ತುಂಬ ಸೈಲೆಂಟ್ ಆಗಿರ್ತಾರೆ ಯಾವಾಗಲೂ ನಮಗೆ ಸಿಕ್ಕಾಗ ಎಲ್ಲ. ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೆಲಸನೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಒಳ್ಳೇದಾಗಲಿ. ಒಳ್ಳೆ ಥ್ರಿಲ್ಲರ್ ಅನಿಸ್ತಾ ಇದೆ, ಒಳ್ಳೆ ಮಾಸ್ ಎಲಿಮೆಂಟ್ಸ್ ಇದೆ ಅನಿಸ್ತಾ ಇದೆ, ಒಳ್ಳೆ ಕಾಮಿಡಿ, ಆ್ಯಕ್ಷನ್ ಎಲ್ಲ ಎಲ್ಲ ಇರುವಂಥ ಸಿನಿಮಾ. ಆ್ಯಂಡ್ 25 ವರ್ಷದ ನಂತರ ಬಸ್ಸು ಅದೆಲ್ಲದು ಒಂದೊಂದು ಕ್ಯೂರಿಯಾಸಿಟಿನ ಹುಟ್ಟಾಕ್ತಾ ಇದೆ ಸಿನಿಮಾ ನೋಡಬೇಕು ಅಂತ. ತುಂಬ ಚೆನ್ನಾಗಿದೆ ಟ್ರೈಲರು. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ರುದ್ರ ಗರುಡ ಪುರಾಣ ದೊಡ್ಡ ಹಿಟ್ ಆಗಲಿ. ಮಂಜಣ್ಣ ಹೇಳ್ದಂಗೆ ಥಿಯೇಟ್ರಿಂದನೇ ಅದೆಷ್ಟು ಕಲೆಕ್ಷನ್ ಬರುತ್ತೋ ಅಷ್ಟನ್ನು ಅದು ಗಳಿಸ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಆಲ್ the best ಇಡೀ ತಂಡಕ್ಕೆ.
ಡಾಲಿ ಅವರೇ, ಒಂದು ಮಾತು ಈ ಕ್ಷಣದಲ್ಲಿ ಹೇಳಲೇಬೇಕು. ಈ ಕಾರ್ಯಕ್ರಮದ ಟೈಲರ್ ಯಾರು ಲಾಂಚ್ ಮಾಡ್ತಾರೆ ಅಂದಾಗ ಧನಂಜಯ್ ಸರ್, ಅಯ್ಯೋ ಪಾಪ ಅವರೆಷ್ಟು ಬ್ಯುಸಿ ಇದ್ದಾರೆ, ಇವಾಗ ಮದುವೆ ವಿಚಾರದಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ರೂ ಟೈಮ್ ಮಾಡ್ಕೊಂಡು ಬರ್ತಿದಾರಲ್ಲ, ವಾ ಸೂಪರ್ ಅಂತ. ಸೊ ನಾವು ಒಂದು ಮಾತು ಹೇಳೋದೇನು ಅಂದ್ರೆ, ಧನಂಜಯ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೆ ಧನ್ಯತಾ ಭಾವವನ್ನು ತಂದಿದೆ. Thank you.
Thank you. ನಿಮ್ಮ ಪ್ರೀತಿಯನ್ನು ಕೂಡ ಅಷ್ಟೇ ಧನ್ಯತಾ ಭಾವದಿಂದ ಸ್ವೀಕರಿಸ್ತೀನಿ. Thank you.
Dhananjay sir, thank you so much ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ಹಾಗೆ ಇಲ್ಲಿ ಬಂದಿರುವ ಎಲ್ಲ ಮೀಡಿಯಾದವ್ರಿಗೂ, ಹಾಗೆ ಹಿರಿಯ ನಟರಿಗೂ ಆ್ಯಂಡ್ ನಿರ್ದೇಶಕರಿಗೂ thank you so much. ತುಂಬ ದಿನದ ಆಸೆ ಇದು. ಒಂದು ನಂದು ಪರ್ಸ್ನಲ್ ಒಂದು ಚಿಕ್ಕ ವಿಷಯ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ವರ್ಷದ ಮುಂಚೆ ನನ್ನ ಅಪ್ಪಗೆ ನಾನು ಪ್ರತಿದಿನ ಜಗಳ ಆಡಿ ಫೋರ್ಸ್ ಮಾಡಿ ಬೆಂಗಳೂರವರೆಗೂ ಬಂದು ಆಡಿಷನ್ಸ್ ಕೊಟ್ಟು ಹೋಗ್ತಿದ್ದೆ. ಅಪ್ಪಗಂತೂ ಒಂಚೂರು ಹೋಪ್ ಇರಲಿಲ್ಲ, ಬಟ್ ಏನೋ ಒಂದು ಮಾಡಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು.
ಆದ್ರೆ ಅಪ್ಪ ಎಜುಕೇಶನಲ್ ಆಫೀಸರ್ ಆಗಿರೋದ್ರಿಂದ ಎಲ್ಲಿ ಎಜುಕೇಶನ್ ಮಿಸ್ ಮಾಡ್ಕೊಂಡ್ಬಿಡ್ತಾಳೋ ಅನ್ನೋದೊಂದು ಭಯ ಇತ್ತು. ಬಟ್ ಪ್ರಾಮಿಸ್ ಮಾಡಿ ಡಿಗ್ರಿನೂ ಮುಗಿಸ್ತೀನಿ, ಅದ್ರ ಜೊತೆ ಸಿನಿಮಾ ಕೂಡ ಮಾಡ್ತೀನಿ ಅಂತ ಹೇಳಿ ಅಪ್ಪ ಜೊತೆನೆ ಬಂದು ಆಡಿಷನ್ಸ್ ಕೊಡ್ತಾ ಇದ್ದೆ. ಬಟ್ ಎಲ್ಲೋ ಒಂದ್ ಕಡೆ ಅಪ್ಪಗೆ ಹೋಪ್ ಇರ್ಲಿಲ್ಲ, ಇದಾಗಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ ಹೇಳೋ ಅನ್ನೋ ಥರ ಇತ್ತು. ಬಟ್ ಫೈನಲಿ ಇವತ್ತು ಟ್ರೈಲರ್ ಲಾಂಚ್ ಹಾಗೆ ಸಾಂಗ್ಸ್ ಎಲ್ಲ ನೋಡಿದಾಗ ಅಪ್ಪ ತುಂಬಾ ಖುಷಿ ಪಟ್ಟು ಬೆಳಿಗ್ಗೆ ಕಾಲ್ ಮಾಡಿ ಮಾತಾಡಿದ್ರು. It was very emotional, so I thought I share it with you all. ಹಾಗೆ ಇವತ್ತು ನನ್ನ ತಾಯಿ ಇದ್ದಿದ್ರೆ ಇನ್ನೂ ಖುಷಿಯಾಗಿರ್ತಾ ಇದ್ದೆ. ಚಿಕ್ಕ ವಯಸ್ಸಲ್ಲೇ we lost her, so I wish she was here ಈ ಒಂದು ಸೆಲೆಬ್ರೇಷನ್ನ ನೋಡ್ಲಿಕ್ಕೆ. And coming back to it, ತುಂಬ ನರ್ವಸ್ನೆಸ್ ಇದೆ, ಎಕ್ಸೈಟ್ಮೆಂಟ್ ಕೂಡ ಇದೆ. ನನ್ನನ್ನು ನಾನು ಥಿಯೇಟರಲ್ಲಿ ಜನರು ಆಶೀರ್ವಾದ ಪಡೆದು ಹೊಸದಾಗಿ ಎಂಟ್ರಿ ಕೊಟ್ಟಿದ್ದೀನಿ. ನಿಮ್ಮೆಲ್ಲರೂ ಪ್ರೀತಿ ಹಾಗೆ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಂದಿ ಸರ್, thank you ನನಗಿಂಥ ಒಂದು ರೋಲ್ ಹಾಗೆ ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇದೊಂದು ಒಳ್ಳೆ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಲೋಹಿತ್ ಸರ್, ಪ್ರತಿದಿನ ಆಲ್ಮೋಸ್ಟ್ ನಮ್ಮೂರಲ್ಲೇ ಶೂಟಿಂಗ್ ನಡೆದಿದ್ದು ನಂದು ಪಾತ್ರದ್ದು. ಪ್ರತಿದಿನನೂ ಯಾರಿಗೂ ಏನೂ ಡಿಸ್ಕಂಫರ್ಟ್ ಇಲ್ಲದೆ ಖುಷಿಯಾಗಿ ಬಂದು ಕೆಲಸ ಮಾಡ್ಕೊಂಡು ಹೋಗೋ ಥರ ಎನ್ವಿರಾನ್ಮೆಂಟ್ ಮಾಡಿಕೊಟ್ಟಿದ್ದಕ್ಕೆ thank you so much. ಹಾಗೆ ಇಲ್ಲಿ ಇರುವ ಎಲ್ಲ ಕಲಾವಿದರು, ಹಿರಿಯ ಕಲಾವಿದರು, ಅವರೆಲ್ಲರ ಜೊತೆ ನಾನು ವರ್ಕ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಅವ್ರ ಜೊತೆ ಸ್ಪೇಸ್ ಶೇರ್ ಮಾಡ್ತಾ ಇರೋದೇ ನನಗೊಂದು ಬ್ಲೆಸ್ ಅಂತೆಲ್ಲ ಹೇಳ್ಕೊಬೋದು. Thank you so much. And Rishi sir, ನಾನು ಯಾವಾಗಲೂ ಹೇಳ್ದಾಗೆ ನಿಮ್ಮ ಪೇಷನ್ಸ್ ಆ್ಯಂಡ್ ಹಾರ್ಡ್ ವರ್ಕಿಂಗ್ ನಾನು ಯಾವಾಗಲೂ ಅಡ್ಮೈರ್ ಮಾಡ್ತೀನಿ ಆ್ಯಂಡ್ ಅದನ್ನು ಫಾಲೋ ಕೂಡ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮ ಜೊತೆ ವರ್ಕ್ ಮಾಡಿ ತುಂಬ ಚಂದ ಇತ್ತು. ಮುಂದೆ ಮತ್ತೆ ವರ್ಕ್ ಮಾಡ್ಬೋದು ಅಂತ ಆಸೆ ಇಟ್ಕೊಂಡಿದ್ದೀನಿ. ನಮ್ಮ ಸಿನಿಮಾ 24ನೇ ತಾರೀಕು ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ. ಎಲ್ಲರೂ ಮಿಸ್ ಮಾಡದೆ ನೋಡಿ. ಆ್ಯಂಡ್ ನಿಮ್ಮ ಪ್ರೀತಿನ ನಮ್ಮ ಚಿತ್ರದ ಮೇಲೆ ಹಾಗೆ ನನ್ನ ಮೇಲೆ ಇರಲಿ. Thank you.
Priyanka ಅವರಿಗೆ ಸಿನಿಮಾ ತೆರೆ ಕಂಡ ಮೇಲೆ ತುಂಬಾ ತುಂಬಾ ಪ್ರೀತಿ ಸಿಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. ಟ್ರೇಲರ್ನಲ್ಲಿ ಏನೋ ದಿವ್ಯಾ ಹೇಳ್ತಿದ್ರಲ್ಲ, ರುದ್ರನ್ ಹತ್ರ ಒಪಿನಿಯನ್ ಬಗ್ಗೆ ಕೇಳ್ತಾ ಇದ್ರಲ್ಲ, ಒಪಿನಿಯನ್ ಏನಾದ್ರೂ ಸಿಕ್ತಾ, ಗೊತ್ತಾಯ್ತಾ? ನಿಮ್ಮ ಒಪಿನಿಯನ್ ಏನು?
ಸಿನಿಮಾದಲ್ಲೇ ನೋಡಬೇಕು ನೀವು.
ಎಲ್ರಿಗೂ ನಮಸ್ಕಾರ. ನಂದೀಶ್ ನನಗೆ ಸವಾರಿ ಸಿನಿಮಾದಿಂದ ಪರಿಚಯ. ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಿದ್ದಾನು, ಹಾಗೆ ತುಂಬ ಕ್ಲೋಸ್ ನನಗೆ. ಈ ಸಿನಿಮಾಗೆ ಸಮಾಜ ಬರೀಬೇಕಾಗಿತ್ತು. ನಾನು ಆವಾಗ ನನ್ನ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಆಗಲಿಲ್ಲ. ಆಗ ಅವರು ಒಂದು ಹಾಡು ಬರ್ಕೊಡಿ ಅಂತ ಕೇಳಿದ್ರು. ಸ್ವಲ್ಪ ಅವ್ರು ನನ್ನ ಡಿಫ್ರೆಂಟ್ ಆಗಿ ನಾನು ಬರ್ಸ್ಬೇಕು ಅಂತ ಯಾವಾಗಲೂ ಟ್ರೈ ಮಾಡ್ತಾ ಇರ್ತಾರೆ. ಆಗ ನಾನು ಈ ಫಿಲಮಲ್ಲಿ ಬರೆದ ಸಾಂಗೆ ಯಾವುದು, ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ನೋಡಿ, ಆ ಸಾಂಗ್ ಬರೆದೆ ನಾನು, ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ಹುಕ್ಕ ಬಾರ್ಗಳೆಲ್ಲ ಬಂದಾಗೋಯ್ತು, ಎಲ್ಲ ಬ್ಯಾನ್ ಆಗೋಯ್ತು.
ಪೀಸ್ ಪೀಸ್ ಆಗೋಯ್ತು.
ಈ ಸಿನಿಮಾದಿಂದ ಒಂದು ಒಳ್ಳೆ ಕೆಲಸ ಆಗಿದೆ ನೋಡಿ. ಅದು ನಾವು ಕುತ್ಕೊಂಡು ಬರೀತಾ ಆಮೇಲೆ ಹೇಳಿದೆ ನಾನು ನಂದೀಶ್ಗೆ, ಲೈನ್ ಚೇಂಜ್ ಮಾಡೋಣ, ಮತ್ತೆ ಹುಕ್ಕಗಳೇ ಬಾರ ಎಲ್ಲ ಬಂದಾಗ್ಬಿಟ್ಟಿದೆಯಲ್ಲ ಅಂತ. ಇಲ್ಲ ಸರ್, ಇಟ್ಕೊಳ್ಳೋಣ, ಇರಲಿ ಅಂತ ಹೇಳಿದ್ರು. ಸೊ ಇದೊಂದು ಒಳ್ಳೆ ಕೆಲಸ ಆಗಿದೆ. ಹುಕ್ಕ ಬಾರ್ಗಳೆಲ್ಲ ಬಂದಾಗಿದೆ, ಬ್ಯಾನ್ ಆಗಿದೆ. ಹಾಗೆ ಇದು ಟ್ರೈಲರ್ ನೋಡಿದೆ, ಟ್ರೈಲರ್ ತುಂಬ ಅದ್ಭುತವಾಗಿದೆ. ರಿಷಿ ಅವರು ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದೇ ಬೇಡ. ಇನ್ನು ನಮ್ಮ ಹೀರೋಯಿನ್ ಕೂಡ, ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಂದು ಡಿಫ್ರೆಂಟ್ ಸಿನಿಮಾ ಅಂತ ಅನ್ಸುತ್ತೆ. ಸಿನಿಮಾ ನೋಡ್ತಿದ್ದಂಗೆ ರೆಗ್ಯುಲರ್ ಸಿನಿಮಾ, ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮ್ಯಾಟಿಂದ ಹೊರಗೆ ಬಂದು ಒಂದು ಅಥೆಂಟಿಕ್ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಅಂತ ನನ್ಗೆ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಂದೀಶ್ ಅವರು ಸಾಮಾನ್ಯ ಅದೇ ಥರ ಸಿನಿಮಾಗಳು ಯೋಚನೆ ಮಾಡ್ತಾರೆ ಅವರು. ಸ್ವಲ್ಪ ಆ ಥರ ಡೈರೆಕ್ಟರ್ಗಳು ನಮಗೆ ಹೆಚ್ಚಿಗೆ ಬೇಕು. ಯಾಕಂದರೆ ಕಮರ್ಷಿಯಲ್, ನಾವೆಲ್ಲ ಕಮರ್ಷಿಯಲ್ ಡೈರೆಕ್ಟರ್ಗಳು ಎಲ್ಲ ಥರದ್ದು ಯೋಚನೆ ಮಾಡ್ತಾ ಇರ್ತೀವಿ. ಸ್ವಲ್ಪ ಒಂದು ಅಥೆಂಟಿಕ್ ಆಗಿ ಸಿನಿಮಾ ತೆಗೆಯೋರು ತುಂಬ ಕಮ್ಮಿ ಇದ್ದಾರೆ ನಮ್ಮಲ್ಲಿ. ಯಾಕಂದರೆ ಜನಗಳು ಬರಲ್ಲ, ಜನ ಆ ಥರ ಸಿನಿಮಾಗಳನ್ನ ನೋಡಲ್ಲ ಅನ್ನೋದು ನಮ್ಮಲ್ಲಿದೆ. ಅದು ನಾವು ಬೇರೆ ಭಾಷೆ ಮಲಯಾಳಮಲ್ಲ ಎಲ್ಲೋ ಬಂದಾಗ ಅಲ್ಲಿ ಚೆನ್ನಾಗಿದೆ, ಆ ಥರ ಬಂದಿದೆ ಅಂತ ಅಂತೀವಿ. ನಮ್ಮ ಕನ್ನಡದಲ್ಲಿ ಈ ಥರ ಸಿನಿಮಾಗಳು ತೆಗೆದಾಗ ನಾವು ಸಪೋರ್ಟ್ ಮಾಡಲ್ಲ ಯೂಶಲಿ ನಮ್ಮ ಜನಗಳು. ಸೊ ಮಾಡಬೇಕು ಈ ಥರ ಸಿನಿಮಾಗಳನ್ನ ನೋಡಿ ಮಾಡಿದಾಗ ಈ ಥರ ಸಿನಿಮಾಗಳು, ಈ ಥರ ಡೈರೆಕ್ಟರ್ಗಳು ಹೆಚ್ಚು ಹೆಚ್ಚು ಈ ಥರ ಸಿನಿಮಾಗಳನ್ನ ತೆಗಿಬೇಕು ಅನ್ನೋ ಒಂದು ಒಲವು ಬರುತ್ತೆ. ಸೊ ಈ ಸಿನಿಮಾನು ಒಂದು ದೊಡ್ಡ ಸಕ್ಸಸ್ ಆಗಲಿ. ನಮ್ಮ ಡಾಲಿ ಧನಂಜಯ್ ಅವರು ಇದನ್ನು ಲಾಂಚ್ ಮಾಡ್ತಾರೆ ಟ್ರೈಲರು. ಸೊ ನಮ್ಮ ಪ್ರೊಡ್ಯೂಸರ್ ಖಂಡಿತ ಜಾಲಿ ಜಾಲಿ ಆಗಿರ್ತಾರೆ. ಆ ಕಾರಣಕ್ಕೆ ಸಿನಿಮಾ ರಿಲೀಸ್ ಆದ್ಮೇಲೆ ಅವರು ಜಾಲಿ ಜಾಲಿ ಆಗಿರಲಿ ಅಂತ ಹಾರೈಸ್ತೀನಿ. Thank you.
Thank you sir. ಒಂದ್ ಮಾತಂತೂ ಹೇಳಬೇಕು, ನಿಮ್ಮ ಸಿನಿಮಾಗಳಂತೂ ಅದ್ಭುತವಾಗಿರುತ್ತೆ. ಇವತ್ತು ನೀವು ಒಂದು ಮಾತು ಹೇಳಿದ್ರಲ್ಲ, ಅದನ್ನ ನಾನು ಧನಂಜಯ್ ಸರ್ ಹೇಳ್ಬೇಕು ಅಂತಿದ್ದೀನಿ. ಡಾಲಿ ಸರ್, ಏನ್ ಗೊತ್ತಾ, ನೀವು ನಿರ್ಮಾಪಕರಾಗೂ ಕೂಡ ಬಹಳ ಅದ್ಭುತವಾದ ಸಿನಿಮಾಗಳು ಕೊಡ್ತೀರಿ. ಹಾಗಾಗಿ ಏನಾದ್ರೂ ಸಾಮಾಜಿಕ ಕಳಕಳಿ ನೀವು ಯಾವಾಗ್ಲೂ ನಿಮ್ಮ ಇಂಟರ್ವ್ಯೂಸ್ನಲ್ಲಿ ತೋರಿಸ್ತೀರಾ. ಯಾವ್ದಾದ್ರೂ ಮುಚ್ಚಬೇಕು, ಇಂಥದ್ದು ನಡಿಕೂಡ್ದು ಅಂದ್ರೆ ಇವ್ರ ಕೈನಲ್ಲಿ ಒಂದು ಹಾಡು ಬರ್ಸಿ ಸರ್. ಹುಕ್ಕಾ ಬಾರ್ ಕ್ಲೋಸ್ ಮಾಡಿದ್ರು, ಹಾಗಾಗಿ ಇಂಥದ್ದು ಯಾವ್ದಾದ್ರು ಬೇಡ, ನಮ್ಮ ಸಮಾಜಕ್ಕೆ ಒಳ್ಳೇದಲ್ಲ ಅನ್ಸಿದ್ರೆ ಇವ್ರ ಹತ್ರ ಒಂದು ಹಾಡು ಬರೆಸ್ಬೇಕು ಅನ್ಸುತ್ತೆ.
ಅಲ್ಲ, ಮಾಸ್ಟರ್ ಪೀಸಲ್ಲಿ ಜ್ಯೂಸ್ ಕುಡಿತೀಯಾ ಅಂತ ಒಂದು ಬರ್ದಿದ್ದೆ ಡೈಲಾಗ್. ಹುಕ್ಕ ಜ್ಯೂಸ್ ಕುಡಿತೀಯಾ ಅಂತ ಬಾರ್ಗಳ ಓಪನ್ ಆಗ್ಬಿಡ್ತು, ಆಯ್ತಾ? ಎಲ್ಲಿ ಜ್ಯೂಸ್ ಕುಡಿತೀಯ ಅಂತ ಬಾರು, ಜ್ಯೂಸ್ ಕುಡಿತೀಯ ಅಂತ ಪಬ್ಬು ಎಲ್ಲ ಓಪನ್ ಆಗ್ಬಿಟ್ಟಿದೆ.
ಅಂತೂ ನಮ್ಮ ಟ್ರೆಂಡ್ ಸೆಟ್ಟರ್ ಇವರು ಒಂದು ಲೆಕ್ಕಕ್ಕೆ. Thank you. Pramod Maravanthe ಅವರೇ, ನಿಮ್ಮ ಹಾಡುಗಳ ಬ್ಯೂಟಿನೂ ಅದು ಒಂಥರ ಏನೋ ಒಂದು ಖುಷಿ ಕೊಡುತ್ತೆ ಆ ಹಾಡಿನ ಸಾಲುಗಳನ್ನ ಕೇಳುವಾಗ. ಈ ಸಿನಿಮಾದಲ್ಲಿ ನಿಮ್ಮ ಜರ್ನಿ ಹೇಗಿತ್ತು, ಹಾಡು ಯಾವ ರೀತಿ ಇದೆ, ದಯವಿಟ್ಟು ಹೇಳಬೇಕು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Hi Dhanu sir, hi Rishi sir, ಎಲ್ರಿಗೂ ನಮಸ್ಕಾರ. ಸೊ ರುದ್ರ ಗರುಡ ಪುರಾಣದಲ್ಲಿ ನಾನು ಅದೇನೇನೋ ಖುಷಿ ತಂದೆ ಅಂತ ಒಂದು ಹಾಡನ್ನು ಬರ್ತಿದ್ದೀನಿ. ಸಂಜಿತ್ ಹೆಗಡೆ ಅವರು ಹಾಡಿದ್ದಾರೆ, ಈಗಾಗಲೇ ಬಿಡುಗಡೆಯಾಗಿದೆ. ಸೊ ತುಂಬ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು, ಏನು ಬೇಕು ಏನು ಬೇಡ ಅನ್ನುವಂಥ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಸಾಮಾನ್ಯವಾಗಿ ತುಂಬ ತಿದ್ದುಪಡಿಗಳೆಲ್ಲ ಆಗುತ್ತೆ, ಬಟ್ ಅವರು ಇಲ್ಲ, ಈ ಲೈನ್ ಬೇಕು, ಈ ಲೈನ್ ಬೇಡ, ಈ ಲೈನ್ ಬೇಕು, ತುಂಬ ಒಂದು ಕ್ಲಾರಿಟಿ ಇದ್ದಂಥ ನಿರ್ದೇಶಕರು.
ಸಾಮಾನ್ಯವಾಗಿ ಈ ರೀತಿಯ ಇವೆಂಟ್ಗಳಿಗೆ ಚಿತ್ರತಂಡದವ್ರನ್ನ ಆಹ್ವಾನಿಸುವಾಗ ಐದರ್ ನಿರ್ಮಾಪಕರು, ನಿರ್ದೇಶಕರು ಯಾವ್ದೋ ಕಾಲ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮಾಡ್ತಾರೆ. ನನಗಿಬ್ರು ಕಾಲ್ ಮಾಡಿದ್ರು. ಸೊ ಒಂದು ವಿಚಾರ, ಖುಷಿಯ ವಿಚಾರ ಏನಂದ್ರೆ, ಬರಹಗಾರರಿಗೆ ಐದರ್ ಲಿರಿಕ್ ರೈಟರ್ ಆಗಿರಬಹುದು ಅಥವಾ ಸಂಭಾಷಣೆಗಾರರಾಗಿರ್ಬಹುದು, ಅವರಿಗೆ ಈ ತಂಡ ಕೊಡುವಂತ ಒಂದು ಪ್ರಾಮುಖ್ಯತೆ ಆ ಒಂದು ವಿಚಾರದಲ್ಲಿ ನನಗೆ ಕಾಣಿಸ್ತು. ಸೊ ಇದು ಎಲ್ಲ ತಂಡಗಳಿಗೆ ಮಾದರಿ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಟ್ರೈಲರ್ ತುಂಬಾನೇ ಪ್ರಾಮಿಸಿಂಗ್ ಆಗಿದೆ. ಅಂದ್ರೆ ಸಿನಿಮಾ ನೋಡಬೇಕು ಅನ್ನೋ ಒಂದು ಹಂಬಲವನ್ನು ಹುಟ್ಟಾಕೋ ಥರ ಟ್ರೈಲರ್ ಇದೆ. ಹಾಗಾಗಿ ಸಿನಿಮಾ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ. ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ. Thank you, thank you so much.
Thank you. ಬಹಳ ಒಳ್ಳೆ ಮಾತನ್ನ ಅವ್ರು ಹೇಳಿದ್ದು, ಅದಂತೂ ನಿಜ. ಹೀರೋ, ಹೀರೋಯಿನು, ನಿರ್ದೇಶಕರು, ಪ್ರೊಡ್ಯೂಸರ್ ವೇದಿಕೆ ಮೇಲೆ ಬರೋದಿದೆ ಸರ್. ಬಟ್ ಒಳ್ಳೆ ಸ್ಟೋರಿ, ಒಳ್ಳೆ ರೈಟರ್ ಸಿಕ್ದಾಗ್ಲೇ ಸಿನಿಮಾಗಳು ಕೂಡ ಯಶಸ್ವಿಯಾಗಿ ಸ್ಟ್ರಾಂಗ್ ಆಗಿ ಹೋಗೋದಕ್ಕೆ ಸಾಧ್ಯ. ಆ ಪ್ರಯತ್ನವನ್ನ ಈ ತಂಡ ಮಾಡ್ತಾ ಇದೆ. ನೀವೇನೋ ಹೇಳಕ್ ಬಂದ್ರಿ, ದಯವಿಟ್ಟು ಹೇಳಿ.
ಏನಿಲ್ಲ, ಒಂದು ರಿಷಿ ಅವ್ರ ಬಗ್ಗೆ ಹೇಳ್ಬೇಕು ಇನ್ನೊಂದು. ಅವ್ರದ್ದು ಒಂದು ತೆಲುಗು ಸಿನಿಮಾ ದೊಡ್ಡ ಹಿಟ್ ಆಗ್ಬಿಟ್ಟಿದೆ, ಅದು ಯಾರಿಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ ಸಾಮಾನ್ಯವಾಗಿ. ಬಾಲಯ್ಯ ಅವ್ರ ಸಿನಿಮಾ, ಬಾಲಯ್ಯ ಅವ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಇವರು ಅವರ ಮೇನ್ ವಿಲನ್ ಆಗಿ ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ದೊಡ್ಡ ಹಿಟ್ಟಾಗಿ ಬಾಲಯ್ಯ ಅವ್ರ ಮುಂದೆ ಆ್ಯಕ್ಟಿಂಗ್ ಮಾಡಿ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಸೊ ಅಲ್ಲಿ ಗುರುತಿಸ್ಕೊಂಡು ಅಲ್ಲೂ ಒಂದು ಹಿಟ್ ಕೊಟ್ಟು ಬಂದಿದ್ದಾರೆ. ಸೊ ಈ ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಆಸೆ.
Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ನಟ ನಟಿಯರಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ವರ್ಷದೊಡಕಿನ ಶುಭಾಶಯಗಳು. ಬಾಡ ತಿನ್ಕೊಂಡ್ ಬಂದಿರೋ ಬಂಧು ಬಾಂಧವರಿಗೆ ನಮಸ್ಕಾರ. ಹಾಗೆ ಹೊಸ ಬಾಳಿನ ಹೊಸಲಿಗೆ ಕಾಲಿಡ್ತಿರ್ತಕ್ಕಂತಹ ನಮ್ಮ ಡಾಲಿಬಾಯಿ ಆಕ್ಟರ್ಗೆ ಹಾಗೆ ಡಾಕ್ಟರ್ಗೆ ಇಬ್ಬರಿಗೂ ಕೂಡ ನನ್ನ ಕಡೆಯಿಂದ ಪ್ರೀತಿ ತುಂಬಿ ಶುಭಾಶಯ ಈ ಒಂದು ವೇದಿಕೆ ಮುಖಾಂತರ. ರುದ್ರ ಗರುಡ ಪುರಾಣ ಈಗ ತಾನೇ ಟ್ರೈಲರ್ನ ನೋಡಿದ್ರಿ. ತುಂಬಾ ವಿಭಿನ್ನವಾದಂತಹ ಕಥಾಂತರ ಇರುವಂತಹ ಚಿತ್ರ. ನಾನು ಬೆಂಗಳೂರಿಗೆ ಬಂದಾಗ ನನಗೆ ಮೊದಲನೇ ಸ್ನೇಹಿತ ಅಂತ ಆಗಿದ್ದೇನೆ ನಮ್ಮ ಕೆ.ಎಸ್. ನಂದೀಶ್ ಅವರು. ನನ್ನ ಗೆಳೆಯ ಗೆಳೆಯನ ಸಿನಿಮಾದಲ್ಲಿ ಮೇಡಮ್ ಹೇಳ್ದಂಗೆ ಒಂದು ವಿಶೇಷ ಪಾತ್ರ, ವಿಭಿನ್ನವಾದ ಪಾತ್ರ, ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಯಾಕಂದ್ರೆ ಒಬ್ಬ ಸ್ನೇಹಿತನ ಮಾತ್ರ ಗೊತ್ತಾಗೋದು ಇನ್ನೊಬ್ಬ ಸ್ನೇಹಿತನ ಪೊಟೆನ್ಷಿಯಲ್ ಏನು ಅಂತ. ಯಾಕಂದ್ರೆ ಒಂದೇ ತರ ಅಥವಾ ಕಾಮಿಡಿಯಾಗಿ ಕಾಮಿಡಿಯನ್ನಾಗೆ ನೋಡ್ಕೊಂಡು ಹೋಗೋದ್ರ ಬದಲು ನಿನ್ನ ಹತ್ರ ಬೇರೆ ತರ ಪಾತ್ರನ ನಾನು ಮಾಡಿಸ್ತೀನಿ ಅನ್ನೋ ಒಂದು ನಂಬಿಕೆ ಮೇಲೆ ಆ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಗೆಳೆಯನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಂದೀಶ್ವರ್ ಆಕ್ಚುಲಿ ನೋಡಿ ಪೊಲೀಸ್ ಇನ್ಸ್ಪೆಕ್ಟರ್ ತರನೇ ಕಾಣಿಸ್ತವ್ರೆ, ಶೇವಿಂಗ್ ಗೀವಿಂಗ್ ಎಲ್ಲ ಮಾಡಿಸಿ. ಆಕ್ಚುಲಿ ಡಿಸೆಂಬರ್ಗೆ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ 2024. ಆದ್ರೆ ನಾವು ಇನ್ನೂ ಬಿಟ್ಕೊಟ್ಟಿಲ್ಲ 24ನ, 24ನೇ ತಾರೀಕಿಗೆ ರಿಲೀಸ್ ಮಾಡ್ತಾ ಇದೀವಿ, ಆದ್ರೆ 2025ಕ್ಕೆ. ಸೊ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ವಿಭಿನ್ನವಾದ ಕಥೆನ ನಮ್ಮ ಕನ್ನಡಿಗರು ಯಾವಾಗಲೂ ಎತ್ಕೊಂಡು ಮುದ್ದಾಡಿದ್ದಾರೆ ಸಿನಿಮಾಗಳನ್ನ. ಸೊ ಅದೇ ರೀತಿಯಾಗಿ ಈ ಸಿನಿಮಾನೂ ಕೂಡ ಎತ್ಕೊಂಡು ಮುದ್ದಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ರಿಷಿ ಸರ್ ಜೊತೆ ಕೆಲಸ ಮಾಡೋದೇ ನನಗೆ ಬಹಳ ಖುಷಿ, ಬಹಳ ಖುಷಿಯಾದ ವಿಷಯ ಇದು. ಯಾಕಂದ್ರೆ ಅವ್ರ ಜೊತೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೀವಿ ನಾವು, ಅದೆಷ್ಟು ಎಂಜಾಯ್ ಮಾಡ್ಕೊಂಡು ಎಷ್ಟು ಖುಷಿಯಾಗಿ ಮಾಡಿದ್ದೀವಿ. ಅದರಲ್ಲಿ ಕಾಮಿಡಿ ಕ್ಯಾರೆಕ್ಟರ್ನೇ ನೋಡೋಣ, ಅದು ರಿಲೀಸ್ ಆದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಮತ್ತು ಈ ಸಿನಿಮಾದಲ್ಲಿ ಮಾತ್ರ ನಿಜವಾಗ್ಲೂ ಒಂದು ವಿಭಿನ್ನವಾದ ಪಾತ್ರ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ. ಡಬ್ಬಿಂಗ್ ಮಾಡ್ಬೇಕಾದ್ರೂ ಅವರು ಖುಷಿ ಪಟ್ಟಿದ್ದಾಗಿರ್ಬೋದು, ನಾನು ಖುಷಿ ಪಟ್ಟಿದ್ದಾಗಿರ್ಬೋದು, ಎಲ್ಲ ಇದೆ. ನಾಯಕಿ ಅಯ್ಯೋ ನಾಚ್ಕಂತವ್ರೆ, ಅವರು ಕೂಡ ತುಂಬ ಮುದ್ದಾಗಿದ್ದಾರೆ, ತುಂಬ ಮುದ್ದಾಗಿ ಪಾತ್ರನ ನಿಭಾಯಿಸಿದ್ದಾರೆ. ಸೊ ಕ್ಯಾಮ್ರಾಮನ್ ಅವರಾಗಿರ್ಬೋದು, ಪ್ರತಿಯೊಂದು ಎಲ್ಲ ಟೆಕ್ನಿಷಿಯನ್ಸ್ಗಳು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ವರ್ಷದ ಮೊದಲನೇ ತಿಂಗಳಿಂದನೇ ಸಿನಿಮಾಗಳು ಗೆಲ್ಲೋಕೆ ಶುರುವಾಗಿದ್ದಾವೆ. ಸೊ ಡಿಸೆಂಬರ್ ಅಷ್ಟರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಆಗುವಂಥ ಎಲ್ಲ ಸಿನಿಮಾಗಳು ಗೆಲ್ಲಿ. ಹಾಗೆ ನಮ್ಮ ಅಶ್ವಿನಿ ಆರ್ಟ್ ಪ್ರೊಡಕ್ಷನ್ಸ್ನ ನಮ್ಮ ಲೋಹಿತ್ ಸರ್ ಅವರ ಸಿನಿಮಾ ಇದು, ಚೊಚ್ಚಲ ಸಿನಿಮಾ. ಈ ಸಿನಿಮಾನು ಗೆದ್ದು ಅವರು ಇನ್ನಷ್ಟು ಸಿನಿಮಾಗಳನ್ನ ಮಾಡುವಷ್ಟು ದುಡ್ಡು ಈ ಸಿನಿಮಾದಿಂದ ಬರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತ ಇದ್ದೀನಿ. Thank you, thank you very much.
Trailer ತುಂಬ ಚೆನ್ನಾಗಿದೆ. ಒಬ್ಬ ನಿರ್ದೇಶಕ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಪಾತ್ರಕ್ಕೆ ಯಾವ ಕಲಾವಿದರು ಬೇಕು, ಏನು ಬೇಕು ಅಂತ ಅವನು ಕಲ್ಪನೆ ಮಾಡಿರ್ತಾನೆ. ಅದಕ್ಕೆ ಪ್ರತಿಯೊಂದು ಒದಗಿಸ್ತಾರೆ ನಿರ್ಮಾಪಕರು. ಒಬ್ಬ ನಿರ್ಮಾಪಕ ಉಳ್ಕೋಬೇಕು. ಇವತ್ತೇನಾಗಿದೆ ಅಂದರೆ ಚಿತ್ರರಂಗ ತುಂಬ ಮೊದಲು ಏನು 6-7 ವರ್ಷ ಹಿಂದೆ ಇತ್ತು, ಥಿಯೇಟ್ರ್ ನಂಬಿ ನಾವು ಜೀವನ ಮಾಡ್ತಾಯಿದ್ವಿ, ಥಿಯೇಟ್ರ್ ನಂಬಿ ಸಿನಿಮಾಗಳು ಮಾಡ್ತಾಯಿದ್ವಿ. ಅದೇ ಪರಿಸ್ಥಿತಿ ಇತ್ತೀಚೆಗೆ ಬಂದ್ಬಿಟ್ಟಿದೆ. ನಮಗೆ ಈ ಪ್ರೇಕ್ಷಕ ಬಂಧುಗಳು ಕೈ ಹಿಡಿಬೇಕು. ರುದ್ರ ಗರುಡ ಪುರಾಣ ತುಂಬ ಚೆನ್ನಾಗಿದೆ. ರಿಷಿನ ಯಾವ ರೀತಿ ನಾನು ಇಷ್ಟಪಡ್ತೀನಿ ಅಂದರೆ, ರಿಷಿನ ನಾನು ಅಬ್ಸರ್ವ್ ನೋಡಿದಾಗ ಈ ಹಿಂದಿಲಿ ಗೋವಿಂದ ಇದ್ದ ಗೊತ್ತಾ, ಆ ಥರ ಒಂದು ಕಾಮಿಡಿ ಮಾಡ್ತಾರೆ, ಸೀರಿಯಸ್ ಆಗ್ತಾರೆ, ಫೈಟ್ ಮಾಡ್ತಾರೆ. ಆ ಪಾತ್ರನ ನಾನು ನೋಡಿದ್ದೀನಿ. ಇವತ್ತು ಲಕ್ಕಿ ಎಂಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಡಾಲಿ ಅವರು ರಿಲೀಸ್ ಮಾಡಿಕೊಟ್ಟಿದ್ದಾರೆ. ದೊಡ್ಡ ಹಿಟ್ಟಾಗಲಿ, ಒಳ್ಳೇದಾಗಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ. ಸಾಮಾನ್ಯ ನಮ್ಮಲ್ಲಿ ಎಲ್ಲ ಬೆಳೆದಾದ್ಮೇಲೆ ಎಲ್ಲ ಬೇರೆ ಕಡೆ ಹೋಗ್ತಾರೆ, ದಯವಿಟ್ಟು ಬೇಡ, ಎಲ್ಲ ಇಲ್ಲೇ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಏನು ಈ ಸಂಚಿತ್ ಸಿಂಗರು ಎಲ್ಲ ಇಲ್ಲಿಂದ ಬೆಳೆಸು, ನಾವು ತಗೊಂಡೋಗಿ ಹಿಂದಿಲಿ ಮಾರ್ಕೊಂಡ್ಬಿಟ್ಟವ್ರೆ. ಅವ್ನು ಕನ್ನಡ ಸಿನಿಮಾ ಕೇಳಿದ್ರೆ 2.5 ಲಕ್ಷ ಕೇಳ್ತಾರೆ. ಇದೇ ಬಾಂಬೆಯವ್ರು ಏನು ಮಾಡ್ತಾರೆ ಹೇಳಿ, ಸೋನು ನಿಗಮ್ಗೆ ಮರಾಠಿ ಹಿಂದಿ ಹಾಡು ಹೇಳಿದ್ರೆ 40-50 ಸಾವಿರ ಮೇಲೆ ಕೊಡಲ್ಲ. ಯಾಕೆಂದ್ರೆ ಅವ್ರೇನೋ ಜಾಸ್ತಿ ಓಡಿಸ್ಬಿಡ್ತಾರೆ. ನಮ್ಮಲ್ಲಿ ಹಂಗಲ್ಲ, ಇವ್ರು ಮಾಡ್ತಾರೆ, ಇಲ್ಲೆಲ್ಲ ಕಷ್ಟ ಬಿದ್ದು ಗೆಲ್ಲಿಸ್ತಾರೆ. ಅದೇ ಕನ್ನಡ ಸಿನಿಮಾಗೆ ಬರ್ತಾರೆ, 2.5 ಲಕ್ಷ ಹೇಳ್ತಾರೆ, ಹಾಡಾಡಲ್ಲ. ಈ ಥರ ಪರಿಸ್ಥಿತಿ ನಮ್ಮ ಚಿತ್ರರಂಗದಲ್ಲಿ ಇಲ್ಲಿ ಬೆಳೆದೋದವರು ಬೇರೆ ಥರ ಇರ್ತಾರೆ. ನಮ್ಮ ಸಿನಿಮಾ, ನಮ್ಮ ಚಿತ್ರರಂಗ ಬೆಳೆದೋದ್ರು ದಯವಿಟ್ಟು ನಮ್ಮ ಮಾಡಬೇಡಿ, ಚಿತ್ರರಂಗಕ್ಕೆ ಒಳ್ಳೇದು ಮಾಡಿ. ನಿಮ್ಮನ್ನು ಇಲ್ಲಿ ಬೆಳೆಸಿ ಉಳಿಸಿರ್ತಾರೆ. ಒಬ್ಬ ನಿರ್ಮಾಪಕ ಉಳ್ಕೊಂಡ್ರೆ ಉದ್ಯಮ ಉಳಿತದೆ. ನಮ್ಮ ಚಿತ್ರರಂಗ ಇವತ್ತೇನು ಬೇರೆ ಭಾಷೆಗಳಲ್ಲಿದೆ, ಇವತ್ತು ಯಾರಿಗೂ ಕಾಂಪಿಟೇಷನ್ ನಮ್ಮ ಸಿನಿಮಾ ಬೆಳೀತಾ, ಚಿತ್ರರಂಗ ಬೆಳೀತಿದೆ. ನಿಜವಾಗ್ಲೂ ಮೊದಲು ಕಾಲದಲ್ಲಿ ಕನ್ನಡ ಚಿತ್ರರಂಗನ ಏನು ಅನ್ಕೊಳ್ತಿದ್ರು, ಇವತ್ತು ಇಡೀ ಭಾರತೀಯ ಚಿತ್ರರಂಗ ತಿರುಗಿ ನೋಡ್ತಾ ಇದೆ ನಮ್ಮ ಚಿತ್ರರಂಗನ. ನಿಜವಾಗ್ಲೂ ಖುಷಿ ಬೀಳಬೇಕು. ನಾವೆಲ್ಲ ನಮ್ಮದು ಅಂತ ಯೋಚನೆ ಮಾಡಬೇಕು, ನಂದು ಅಂತ ಯೋಚನೆ ಮಾಡಬೇಕು. ಚಿತ್ರರಂಗ ತುಂಬ ಒಳ್ಳೇದಾಗಲಿ. ಆಲ್ the best. 24 ಬರ್ತದೆ, ಎಲ್ಲರಿಗೂ ಒಳ್ಳೇದಾಗ್ತದೆ ಹೇಳಿ ಇಷ್ಟಪಡ್ತೀನಿ. Thank you.
ನನ್ನ ವೈಫು ಕೂಡ thank ಮಾಡ್ತೀನಿ ನಾನು, because I think all wives they take a lot ಅಲ್ಲ. Because cinema industry ಅಂತ ಹೇಳಿದಾಗ ಒಂದು ಟೈಮ್ ಲೈನ್ ಅನ್ನೋದು ಇರೋದಿಲ್ಲ. ನಾವೇನು ಎಂಡ್ ಪ್ರಾಡಕ್ಟ್ ನೋಡ್ತೀವಿ, ಇದು ನೋಡ್ಬಿಟ್ಟು ನಾವು ಏನೇನೋ ಅನ್ಕೊಳ್ತೀವಿ ಕಲ್ಪನೆಗಳನ್ನ. ಬಟ್ ಕೆಲಸ ಆಗ್ತಾ ಇರ್ಬೇಕಾದ್ರೆ ಹಗಲು ರಾತ್ರಿ ಅನ್ನೋದಿರೋದಿಲ್ಲ, ನಾವು ಬೆಳಿಗ್ಗೆ ಹೊರಟಾಗ ರಾತ್ರಿ ಯಾವಾಗ ಮನೆಗೆ ಹೋಗ್ತೀವಿ ಅನ್ನೋದಿರೋದಿಲ್ಲ, ಆ್ಯಂಡ್ ಆಡ್ ಟೈಮಿಂಗ್ಸ್ ಅಲ್ಲ, ಅದನ್ನೆಲ್ಲ ಟಾಲರೇಟ್ ಮಾಡಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿಯವರು ತುಂಬ ಪೇಷಂಟ್ ಆಗಿರಬೇಕು. ಸೊ ಹಂಗಾಗಿ ಎಲ್ಲರೂ ಫ್ಯಾಮಿಲೀಸ್ಗೂ ಬಹಳ ಬಹಳ ಧನ್ಯವಾದಗಳು.
Thank you so.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮದವ್ರಿಗೆ ಮುಂಚೆಯಿಂದನೂ ತುಂಬ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ. ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ ಹಾಗೂ ಸ್ನೇಹಿತರಿಗೂ ಎಲ್ರಿಗೂ thank you. Trailer ನೋಡಿದ್ದೀರಾ, ಆದಷ್ಟು ಬೇಗ 24ಕ್ಕೆ ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಿನಿಮಾ ನೋಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಪತ್ರಿಕಾ ಮಿತ್ರರಿಗೆ, ಸ್ನೇಹಿತರಿಗೆ, ಕಲಾವಿದರಿಗೆ, ನಮ್ಮ ಫ್ಯಾಮಿಲಿಯವರಿಗೆ, ನಮ್ಮ ಪ್ರೊಡ್ಯೂಸರ್ ಮಂಜಣ್ಣ ಬಂದಿದ್ದಾರೆ, ನಮ್ಮ ಪ್ರೀತಿಯಿಂದ ಕರೆದವ್ರು ಬರೋದೇ ಹೆಚ್ಚು, ಅವ್ರು ಬಂದಿದ್ದಾರೆ. ಅಶ್ವಿನಿ ಮೇಡಮು ಮತ್ತು ನಮ್ಮ ಮುರಳಿಗೌಡರು ಬಂದಿದ್ದಾರೆ ಕೋಲಾರದಿಂದ, ಅವರಿಗೆ ಎಲ್ಲರಿಗೂ ಧನ್ಯವಾದ. ಮತ್ತು ನಮ್ಮ ಹೀರೋ ಸರ್ ಅವರಿಗೆ ಲಕ್ಷ್ಮಿ ಬಂದಿದೆ, ಕಂಗ್ರ್ಯಾಚುಲೇಷನ್. ಜಾಸ್ತಿ ಮಾತಾಡಲ್ಲ. 24ಕ್ಕೆ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ನೋಡಿದ್ದೀರಾ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಿನಿಮಾದಲ್ಲೇ ನೋಡಿ ಏನು ಹೇಳಕ್ ಇಷ್ಟಪಟ್ಟಿದ್ದೀವಿ ಅಂತ ನಾವು ಮಾತಾಡೋದಕ್ಕಿಂತ ಅದು ಒಳ್ಳೇದು ಅಂತ ಅನ್ಕೋತೀನಿ. ಮತ್ತೆ ಫುಲ್ಲು ಬಿಜಿ ಶೆಡ್ಯೂಲಲ್ಲೂ ಫ್ರೀ ಮಾಡಿಕೊಂಡು ಧನಂಜಯ್ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿಕೊಂಡ್ರು. ತುಂಬ ಧನ್ಯವಾದ ಎಲ್ಲರಿಗೂ, ಧನ್ಯವಾದ. Thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಿಷಿ ಅವರು ಆ್ಯಕ್ಟ್ ಮಾಡಿರುವಂಥ ಈ ರುದ್ರ ಗರುಡ ಪುರಾಣ ಭಾರಿ ಯಶಸ್ಸು ಗಳಿಸಲಿ. ಅವರು ಯಾವ ಥರ ತೆಲುಗುಲ್ಲಿ ಯಾವ ಥರ ಹಿಟ್ ಆಗಿದೆಯೋ ಅದೇ ಥರ ನಮ್ಮ ಕನ್ನಡದಲ್ಲೂ ತುಂಬ ಸೂಪರ್ ಸ್ಟಾರ್ ಬೆಳೀಲಿ ಅಂತ ನಾನು ಆಸೆ ಪಡ್ತೀನಿ. ಮತ್ತು ನಾನು ಇಲ್ಲಿ ಬರೋಕ್ಕೆ ಮೇನ್ ಕಾರಣ ಬಂದು ನಮ್ಮ ನಂದೀಶ್ ಸರ್ ಅವರು. ನಂದೀಶ್ ಸರ್ ಅವರು ಪ್ರತಿ ಸರಿ ಫೋನ್ ಮಾಡಿದಾಗ ಈ ಕತೆ ಬಗ್ಗೆ ಚೆನ್ನಾಗಿ ಹೇಳ್ತಾ ಇದ್ರು, ಮತ್ತು ಟ್ರೈಲರ್ ಎಲ್ಲ ಕಳ್ಸಿಕೊಡ್ತಾ ಇದ್ರು, ಕೆಲವು ಸೀನ್ಸ್ ಎಲ್ಲ ಕಳಿಸಿದ್ರು. ನೋಡೋಕೆ ತುಂಬ ಖುಷಿ ಆಯಿತು. ಮತ್ತು ಅವರು ಮೇಕಿಂಗ್ ಹೆಂಗಿದೆಯೋ ಅದು ನೋಡೋಣ ಅಂತ ಬಂದೆ. ಮತ್ತು ನಮ್ಮ ಕೋಲಾರದಲ್ಲಿ ಒಂದು ವಿಶೇಷ ಅಂದರೆ ಯಾರೇ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ನಮ್ಮ ಕೋಲಾರ ಜನ ಅಕ್ಸೆಪ್ಟ್ ಮಾಡ್ತಾರೆ. ಅದೇ ರೀತಿ ನಮ್ಮ ರಿಷಿ ಸರ್ ನಾವು ಕೋಲಾರಕ್ಕೆ ಒಂದ್ಸರಿ ಕರ್ಕೊಂಡು ಹೋಗಿ ಎಲ್ಲರೂ ಅಕ್ಸೆಪ್ಟ್ ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.